ಹಾಯ್ ವೀಕ್ಷಕರೇ, ನಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರು ಅಶ್ವಿನಿ ದೇವತೆಗಳು, ಇವರೇಕೆ ಅಸ್ತು ಅನ್ನುತ್ತಾರೆ? ಅಸ್ತು ದೇವತೆಗಳೆಂದು ಕರೆಯಲಾಗುವ ಅಶ್ವಿನಿ ದೇವತೆಗಳ ಬಗ್ಗೆ ನಿಮಗೆಲ್ಲ ಇದಾಗಲೇ ತಿಳಿದಿರಬಹುದು. ಒಂದು ವೇಳೆ ಅಶ್ವಿನಿ ದೇವತೆಗಳ ಕುರಿತು ನಿಮಗೆ ತಿಳಿಯದೇ ಇದ್ದರೆ ಈ ಲೇಖನವನ್ನು ಓದಿ. ನಿಮಗೆ ಅಶ್ವಿನಿ ದೇವತೆಗಳು ಯಾರು, ಅವರು ಯಾವ ಸಮಯದಲ್ಲಿ ಸಂಚಾರ ಮಾಡುತ್ತಾರೆ, ಅವರ ಮಹತ್ವವು ಏನೆಂಬುದನ್ನು ತಿಳಿಯುತ್ತದೆ. ಕೆಲವೊಮ್ಮೆ ನಾವು ಕೆಟ್ಟ ಮಾತುಗಳನ್ನಾಡುವಾಗ ನಮ್ಮ ಹಿರಿಯರು ತಡೆಯುತ್ತಾರೆ, ಬಿಡ್ತು ಅಂತ ಹೇಳು ಎಂದು ಒತ್ತಾಯಿಸಿದ ಅನುಭವ ನಿಮಗೂ ಆಗಿರಬಹುದು. ನಮ್ಮ ಹಿರಿಯರು ಹೇಳುವ ಪ್ರಕಾರ ನಾವು ಕೆಟ್ಟ ಮಾತುಗಳನ್ನಾಡುವಾಗ ಅಶ್ವಿನಿ ದೇವತೆಗಳು ಅಥವಾ ಅಸ್ತು ದೇವತೆಗಳು ಅಸ್ತು ಎಂದರೆ ಅದು ಖಂಡಿತ ನಡೆಯುತ್ತದೆ ಎನ್ನುತ್ತಾರೆ. ಈ ಕಾರಣಕ್ಕಾಗಿ ಅವರು ಕೆಡುಕುಂಟು ಮಾಡುವ ಮಾತುಗಳನ್ನಾಡಿದಾಗ ಬಿಡ್ತು ಎಂದು ಹೇಳುವಂತೆ ನಮ್ಮನ್ನ ಒತ್ತಾಯಿಸುತ್ತಿದ್ದರು. ಹಾಗಾದರೆ ಈ ಅಸ್ತು ದೇವತೆಗಳು ಯಾರು? ಇವರು ಅಸ್ತು ಅಂದಾಕ್ಷಣ ನಾವು ಆಡಿದ ಮಾತುಗಳು ನಿಜವಾಗುತ್ತಿದೆಯೇ? ಈ ವಿಡಿಯೋ ಮೂಲಕ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಸೂರ್ಯದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಮನುಷ್ಯನಿಗೆ ಒಂದಲ್ಲ ಒಂದು ಕೋರಿಕೆಗಳು, ಆಸೆಗಳು ಇದ್ದೇ ಇರುತ್ತದೆ. ಒಳ್ಳೆಯ ಕೆಲಸ ಸಿಗಬೇಕು, ಚೆನ್ನಾಗಿ ಓದಬೇಕು, ಮನೆಯವರನ್ನ ಚೆನ್ನಾಗಿ ನೋಡಿಕೊಳ್ಬೇಕು, ಇಂತಹ ಹುಡುಗನನ್ನ ಇಂತಹ ಹುಡುಗಿಯೇ ಮದುವೆ ಆಗಬೇಕು, ಹೆಣ್ಣು ಮಗು ಬೇಕು, ಗಂಡು ಮಗುನೇ ಬೇಕು, ಮನೆ ಕಟ್ಟಿಸಬೇಕು, ಇಂತಹ ವಾಹನ ಖರೀದಿ ಮಾಡಬೇಕು, ಹೀಗೆ ಒಂದಲ್ಲ ಒಂದು ಆಸೆಗಳು, ಕೋರಿಕೆಗಳು ಇದ್ದೇ ಇರುತ್ತದೆ. ಅಶ್ವಿನಿ ದೇವತೆಯರು ಅಂದರೆ ಸೂರ್ಯಪುತ್ರರು. ಭಗವಾನ್ ಸೂರ್ಯದೇವನಿಗೆ ಮತ್ತು ಸಂಧ್ಯಾದೇವಿಗೆ ಜನಿಸಿದ ಅವಳಿ ಮಕ್ಕಳು. ಇವರು ಅದೃಷ್ಟದ ದೇವತೆಗಳಾಗಿದ್ದು ಅಸ್ತು ಅಸ್ತು ಎಂದು ಸದಾ ಪರಿಸುವ ದೇವರು. ಇವರನ್ನ ಅಶ್ವಿನಿ ಕುಮಾರರೆಂದು, ದೇವತೆಗಳ ವೈದ್ಯರೆಂದು ಪರಿಗಣಿಸಲಾಗುತ್ತದೆ. ಅಶ್ವಿನಿ ದೇವತೆಗಳ ರೂಪವೇ ವಿಚಿತ್ರ. ಯಾಕಂದ್ರೆ ಈ ಅವಳಿ ಅಶ್ವಿನಿ ಕುಮಾರರದ್ದು ದೇಹ ಮಾನವನ ದೇಹವಾದರೆ ಮುಖ ಕುದುರೆಯ ಮುಖ. ಆದರೂ ನೋಡಲು ಅತ್ಯಂತ ಆಕರ್ಷಕರಾಗಿದ್ದರು. ನಿಮ್ಮ ಯಾವುದೇ ಕೋರಿಕೆಗಳನ್ನು ದಿನದ ಈ ಪ್ರತ್ಯೇಕ ಸಮಯದಲ್ಲಿ ಹೇಳಿಕೊಂಡ್ರೆ ದೇವತೆಗಳ ಅನುಗ್ರಹದಿಂದ ಎಂಥದ್ದೇ ಕೋರಿಕೆಗಳಿದ್ದರೂ ನೆರವೇರುತ್ತದೆ. ನಿತ್ಯ ಪೂಜೆ ಮಾಡುವಾಗ, ದೇವಸ್ಥಾನಗಳಿಗೆ ಹೋದಾಗ, ಮಲಗುವಾಗ, ಪ್ರಯಾಣ ಮಾಡುವಾಗ ಕೋರಿಕೆಗಳನ್ನು ನೆನೆದು ಇದೊಂದು ಕೆಲಸ ಆಗ್ಬಿಟ್ರೆ ಸಾಕು, ಜೀವನ ಚೆನ್ನಾಗಿರುತ್ತದೆ ಎಂದು ಅಂದುಕೊಳ್ತೀರಾ. ಆದರೆ ಪ್ರತಿಯೊಬ್ಬರಿಗೂ ಕೋರಿಕೆಗಳು ಅಷ್ಟು ಸುಲಭವಾಗಿ ನೆರವೇರುವುದಿಲ್ಲ. ಕೋರಿಕೆಗಳು ನೆರವೇರುವುದಕ್ಕೆ ನಾನಾ ಅಡ್ಡಿ ಆತಂಕಗಳು ಬರ್ತಾನೆ ಇರುತ್ತೆ. ಅಂಥವರು ಈ ಪ್ರತ್ಯೇಕ ಸಮಯವನ್ನು ಗುರುತು ಮಾಡಿಟ್ಟುಕೊಂಡು ಆ ಸಮಯದಲ್ಲಿ ಮಾತ್ರ ನಿಮ್ಮ ಕೋರಿಕೆಗಳನ್ನು ಹೇಳಿಕೊಂಡ್ರೆ ಅತಿ ಬೇಗನೆ ಆ ಕೋರಿಕೆ ನೆರವೇರುತ್ತದೆ. ಆ ಸಮಯ ಯಾವುದೆಂದರೆ ಪ್ರದೋಷ ಕಾಲ. ಪ್ರತಿನಿತ್ಯ ನೀವು ಪಂಚಾಂಗ ನೋಡಿದರೆ ಸೂರ್ಯೋದಯ ಸಮಯ ಹಾಗೂ ಸೂರ್ಯಾಸ್ತ ಸಮಯ ಎಂಬ ಎರಡು ಸಮಯವಿರುತ್ತದೆ.
ಸೂರ್ಯಾಸ್ತಮಯ ಸಮಯಕ್ಕೂ ಮುನ್ನ ಬರುವಂಥ 24 ನಿಮಿಷವನ್ನ ಪ್ರದೋಷ ಕಾಲ ಎನ್ನುತ್ತಾರೆ. ಸೂರ್ಯ ಮುಳುಗುವ ಮುಂಚೆ ಬರುವ 24 ನಿಮಿಷವನ್ನ ಪ್ರದೋಷ ಕಾಲ ಅಥವಾ ಸಂಧ್ಯಾಕಾಲ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಈ ಸಮಯದಲ್ಲಿ ನೀವು ಏನನ್ನಾದರೂ ಕೇಳಿಕೊಂಡ್ರೆ ಅದು ಬೇಗನೆ ನೆರವೇರುತ್ತದೆ. ಆ ಸಮಯದಲ್ಲಿ ನೀವು ಯಾರನ್ನಾದರೂ ಬೈದು ಈಗಾಗಬೇಕು ಹಾಗಾಗಬೇಕು ಎಂದು ಬೈದರೂ ಕೂಡ ಅದು ಜರುಗುತ್ತದೆ. ಅದಕ್ಕಾಗಿಯೇ ಹಿರಿಯರು ಸಂಜೆ ಸಮಯದಲ್ಲಿ ಯಾರಿಗಾದರೂ ಬೈದರೆ, ಶಾಪ ಹಾಕಿದರೆ ಮುಸ್ಸಂಜೆ ಸಮಯದಲ್ಲಿ ಹಾಗೆ ಮಾತನಾಡಬಾರದೆಂದು ನಮಗೆ ಎಚ್ಚರಿಸುತ್ತಿದ್ರು. ಅಂತಹ ಶಕ್ತಿ ಈ ಪ್ರದೋಷ ಕಾಲಕ್ಕಿದೆ. ಆದ್ದರಿಂದ ಈ ಸಮಯದಲ್ಲಿ ಯಾರಿಗೂ ಬೈಯಬಾರದು, ಕೆಟ್ಟದ್ದನ್ನ ಮಾತನಾಡಬಾರದು, ಕೆಟ್ಟದ್ದನ್ನ ಯಾರಿಗೂ ಬಯಸಬಾರದು. ಇದರಿಂದ ಕೆಟ್ಟದ್ದೇ ನಡೆಯುತ್ತದೆ. ಅದರಿಂದ ಕಷ್ಟಗಳು ಕೂಡ ನಿಮಗೆ ಎದುರಾಗುತ್ತದೆ. ಅದರ ಬದಲಾಗಿ ನಿಮ್ಮ ಧರ್ಮಬದ್ಧವಾದ ಕೋರಿಕೆಗಳನ್ನು ಕೇಳಿಕೊಳ್ಬೇಕು. ಈ ವಿಶೇಷ ಸಮಯದಲ್ಲಿ ತಥಾಸ್ತು ದೇವತೆಗಳು ಸಂಚರಿಸುತ್ತಾರೆ. ನಾವು ಏನೇ ಕೋರಿಕೆಗಳನ್ನು ಈ ಸಮಯದಲ್ಲಿ ಕೇಳಿಕೊಂಡ್ರೆ ಈ ದೇವತೆಗಳು ತಥಾಸ್ತು ಎಂದು ಹೇಳಿ ಹರಸುತ್ತಾರೆ. ಈ ತಥಾಸ್ತು ದೇವತೆಗಳು ಯಾರೆಂದರೆ ಸೂರ್ಯದೇವರ ಪತ್ನಿಯಾದ ಸಂಧ್ಯಾದೇವಿಗೆ ಜನಿಸಿದವರೇ ಈ ತಥಾಸ್ತು ದೇವತೆಗಳು. ಈ ದೇವತೆಗಳು ಯಾವಾಗಲೂ ಒಂದು ಕೈನಲ್ಲಿ ಆಯುರ್ವೇದ ಗ್ರಂಥವನ್ನು ಹಿಡಿದು ಮತ್ತೊಂದು ಕೈನಲ್ಲಿ ಅಭಯ ಮುದ್ರೆಯನ್ನು ಹೊಂದಿರುತ್ತಾರೆ. ಬಂಗಾರದ ರಥದಲ್ಲಿ ಸಂಚರಿಸುತ್ತಾರೆ. ಅಷ್ಟೇ ಅಲ್ಲದೆ ಈ ತಥಾಸ್ತು ದೇವತೆಗಳ ಕೈನಲ್ಲಿ ಒಂದು ಬೆತ್ತವೂ ಇರುತ್ತದೆ. ಎಲ್ಲಾದರೂ ಯಜ್ಞ ನಡೆಯುತ್ತಿದ್ರೆ, ಹೋಮ ಹವನ ದೇವರ ಪೂಜೆಗಳು ನಡೆಯುತ್ತಿದ್ರೆ ಆ ಜಾಗದಲ್ಲಿದ್ದ ಜನರನ್ನ ಓಂ ಹವನ ದ್ರವ್ಯಗಳನ್ನ ತಮ್ಮ ಬೆತ್ತದಲ್ಲಿ ಸ್ಪರ್ಶ ಮಾಡಿ ಅನುಗ್ರಹಿಸಿ ಹೊರಟು ಹೋಗ್ತಾರೆ. ತಥಾಸ್ತು ದೇವತೆಗಳನ್ನ ಅಶ್ವಿನಿ ದೇವತೆಗಳು ಎಂದು ಕೂಡ ಕರೆಯಲಾಗುತ್ತದೆ. ಈ ದೇವತೆಗಳು ಭೂಲೋಕದಲ್ಲಿ ದಿನವೂ ಕೂಡ ಸೂರ್ಯಾಸ್ತಮಯದ ಸಮಯಕ್ಕೂ ಮುಂಚೆ ಬರುವ 24 ನಿಮಿಷಗಳ ಕಾಲ ಅಂದರೆ ಪ್ರದೋಷ ಕಾಲದಲ್ಲಿ ಸಂಚರಿಸುತ್ತಾರೆ. ಆ ಸಮಯದಲ್ಲಿ ಯಾರಾದರೂ ಕೋರಿಕೆಗಳನ್ನು ಹೇಳಿಕೊಳ್ಳುತ್ತಿದ್ರೆ, ಯಾವುದಾದರೂ ಕೆಲಸದ ಬಗ್ಗೆ, ಕ್ರಿಯೆಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರೆ ಅವರಿಗೆ ತಥಾಸ್ತು ಎಂದು ಹೇಳಿ ಹೊರಟು ಹೋಗ್ತಾರೆ. ಇದರಿಂದ ಖಚಿತವಾಗಿ ಕೋರಿಕೆಗಳು ನೆರವೇರುತ್ತದೆ. ಆ ಸಮಯದಲ್ಲಿ ಕೆಟ್ಟದ್ದನ್ನ ಯೋಚಿಸಿದರೂ ಕೂಡ ತಥಾಸ್ತು ಎಂದು ಹೇಳಿ ಹೊರಟು ಹೋಗ್ತಾರೆ. ಆದ್ದರಿಂದ ಆ ಸಮಯದಲ್ಲಿ ಕೆಟ್ಟದ್ದನ್ನ ಯೋಚನೆ ಮಾಡಬಾರದು. ನಿಮ್ಮ ಕೋರಿಕೆಗಳು ಶೀಘ್ರವಾಗಿ ನೆರವೇರಬೇಕು. ತಥಾಸ್ತು ದೇವತೆಗಳಿಗೆ ನಿಮ್ಮ ಕೋರಿಕೆಗಳು ಕೇಳಿಸಬೇಕೆಂದರೆ ಒಂದು ಚಿಕ್ಕ ಮಂತ್ರವನ್ನ ಪ್ರದೋಷ ಕಾಲದಲ್ಲಿ ತಥಾಸ್ತು ದೇವತೆಗಳನ್ನು ನೆನೆದು ಹೇಳಿಕೊಳ್ಬೇಕು. ಓಂ ಶ್ರೀಂ ಅಶ್ವಿನ್ಯೇ ನಮಃ. ಈ ಒಂದು ಮಂತ್ರವನ್ನು ಪ್ರದೋಷ ಕಾಲದಲ್ಲಿ 21 ಸಲ ಹೇಳಿಕೊಳ್ಬೇಕು. ಇದರಿಂದ ತಥಾಸ್ತು ದೇವತೆಗಳ ಅನುಗ್ರಹ ಶೀಘ್ರವಾಗಿ ಕೆಲಸ ಮಾಡುತ್ತೆ. ತಥಾಸ್ತು ಎಂದು ಅರಸಿ ನಿಮಗೆ ಒಳ್ಳೆಯದೇ ಆಗಲಿ ಎಂದು ಹೇಳಿ ದೇವತೆಗಳು ಹೋಗ್ತಾರೆ. ಉದ್ಯೋಗದ ಕೋರಿಕೆಗಳಿದೆಯಾ ಕೇಳಿಕೊಳ್ಳಿ. ವ್ಯಾಪಾರ ಚೆನ್ನಾಗಿ ನಡಿಬೇಕಾ, ಮದುವೆ ಭಾಗ್ಯ, ಸಂತಾನ ಭಾಗ್ಯ, ಭೂಮಿ ಯೋಗ, ಹಣಕಾಸಿನ ಲಾಭ, ಯಾವುದೇ ಧರ್ಮಬದ್ಧವಾದ ಕೋರಿಕೆಗಳನ್ನು ಕೇಳಿಕೊಂಡ್ರೂ ಈ ಮಂತ್ರ ಹೇಳಿಕೊಂಡು ತಥಾಸ್ತು ದೇವತೆಗಳನ್ನು ನೆನೆದು ನೋಡಿ, ಖಂಡಿತವಾಗಿ ನಿಮ್ಮ ಕೋರಿಕೆಗಳು ನೆರವೇರುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಅಷ್ಟೇ ಅಲ್ಲದೆ ಪ್ರದೋಷ ಕಾಲದಲ್ಲಿ ಪರನಿಂದನೆ, ಆತ್ಮನಿಂದನೆ, ಕಳ್ಳತನ, ಸುಳ್ಳು ಹೇಳುವುದನ್ನು ಅಪ್ಪಿತಪ್ಪಿಯೂ ಮಾಡಬಾರದು. ಇದರಿಂದ ತಥಾಸ್ತು ದೇವತೆಗಳ ಕೋಪಕ್ಕೆ ಗುರಿಯಾಗ್ತೀರಾ. ಸಂಧ್ಯಾ ಕಾಲದಲ್ಲಿ ನಿದ್ರಿಸಬಾರದು, ಗಂಡ ಹೆಂಡತಿ ಸೇರಬಾರದು, ಜಗಳವನ್ನು ಮಾಡಬಾರದು. ಅಶ್ವಿನಿ ದೇವತೆಗಳ ಮಹತ್ವ. ಅಶ್ವಿನಿ ದೇವತೆಗಳಿಗೆ ಹಿಂದೂ ಧರ್ಮದಲ್ಲಿ ಮಹತ್ತರ ಸ್ಥಾನವನ್ನು ನೀಡಲಾಗಿದೆ. ಮುಸ್ಸಂಜೆ ಸಮಯವನ್ನು ಅಂದರೆ ಸೂರ್ಯ ಮುಳುಗುವುದಕ್ಕಿಂತ ಮೊದಲು 24 ನಿಮಿಷಗಳನ್ನು ಅಶ್ವಿನಿ ದೇವತೆಗಳ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಚಿನ್ನದ ಕುದುರೆಯಲ್ಲಿ ಸಂಚಾರವನ್ನು ಮಾಡ್ತಾರೆ ಎನ್ನುವುದು ನಂಬಿಕೆ. ಈ ಸಮಯದಲ್ಲಿ ಅಪಶಕುನದಂತಹ ಮಾತುಗಳನ್ನು ಆಡಬಾರ್ದು, ಸುಳ್ಳನ್ನು ಹೇಳಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂತಹ ಪದಗಳನ್ನು ಬಳಸಬಾರ್ದು, ಮಲಗಬಾರದು ಎಂದು ಹೇಳಲಾಗುತ್ತೆ. ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಎಂದು ನಡೆಯುತ್ತಿರುತ್ತಾರೆ. ನಾವು ಒಂದು ವೇಳೆ ಅಪಶಕುನ ಮಾತನಾಡಿದಾಗ ಅವರು ಅಸ್ತು ಎಂದರೆ ಅದು ಖಂಡಿತ ನಡೆಯುತ್ತೆ ಎನ್ನುವ ಕಾರಣಕ್ಕಾಗಿ ಯಾವಾಗಲೂ ನಾವು ಒಳ್ಳೆಯದನ್ನೇ ನೆನೆಯಬೇಕು, ಮಾತನಾಡಬೇಕು. ಅಶ್ವಿನಿ ದೇವತೆಗಳು ಸಂಚಾರ ಮಾಡುವಂತಹ ಸಮಯದಲ್ಲಿ ಸ್ನಾನ ಅಥವಾ ಕೈಕಾಲು ಮುಖವನ್ನು ತೊಳೆದು ಶುದ್ಧರಾಗಿ ಮನೆಯ ದೇವರ ಕೋಣೆಯಲ್ಲಿ ತುಳಸಿಯ ಬಳಿ ಹಾಗೂ ಇನ್ನು ಕೆಲವರು ಮನೆಯ ಹೊರಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡುತ್ತಾರೆ. ಅಶ್ವಿನಿ ದೇವತೆಗಳ ಸಂಚಾರದ ಸಮಯದಲ್ಲಿ ತುಪ್ಪದ ದೀಪವನ್ನು ಬೆಳಗಿ ಪ್ರಾರ್ಥನೆ ಮಾಡಿದರೆ ಅವರು ನಮ್ಮೆಲ್ಲ ಕಷ್ಟಗಳನ್ನು ದೂರಾಗಿಸುತ್ತಾರೆ. ಜೀವನದ ಪ್ರತಿಯೊಂದು ಹಂತದಲ್ಲೂ ಯಶಸ್ಸು, ಸಂತೋಷ ಮತ್ತು ಸಮೃದ್ಧಿಯನ್ನು ಕರುಣಿಸುತ್ತಾರೆ ಹಾಗೂ ಜೀವನದ ಪ್ರತಿಯೊಂದು ಹಂತದಲ್ಲೂ ಏಳಿಗೆಯನ್ನು ಹೊಂದುತ್ತಾರೆ ಎನ್ನುವ ನಂಬಿಕೆ ಇದೆ. ನೋಡಿದ್ರಲ್ಲ, ತಥಾಸ್ತು ದೇವತೆಗಳ ಅನುಗ್ರಹದಿಂದ ನಿಮ್ಮ ಕೋರಿಕೆಗಳನ್ನು ಯಾವ ರೀತಿಯಾಗಿ ನೆರವೇರಿಸಿಕೊಳ್ಳಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ಅಶ್ವಿನಿ ದೇವತೆಗಳು ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.